ಸುಮಾರು ಒಂದು 34,000 ರೂಪಾಯಿ GST ದುಡ್ಡು ನಾನು ಕಟ್ಟಿ, ನನ್ನ ಹೆಸರಲ್ಲಿ ನನ್ನ ಫ್ಯಾಕ್ಟ್ರಿ GST account ಇದೆ ನಮ್ಮದು, ಅದರ ಅಕೌಂಟಲ್ಲಿ ನಾನು ಆವತ್ತು ಪರ್ಚೇಸ್ ಮಾಡಿದ್ದೀನಿ. ಅಂಗಡಿ ಸಮೇತ ಬೇಕಾದರೆ ಅಷ್ಟು ಅನುಮಾನ ಇದ್ದರೆ ಅಂಗಡಿ ಓನರು ಸಮೇತ. ಇದೊಂದು ಬಿಡಿ, ಇದು ವರ್ಣದಲ್ಲಿ ಆದಮೇಲೆ ನಾನು ಯಾದಗಿರಿಯಲ್ಲಿ ಕುಕ್ಕರ್ಗಳು ಕೊಟ್ಟಿದ್ದೀನಿ, ಗುಲ್ಬರ್ಗಾದಲ್ಲಿ ಕೊಟ್ಟಿದ್ದೀನಿ. 3 ವರ್ಷ ಆಗಿದೆ, ಅದರಲ್ಲೂ ಸಮೇತ ನಾನು ಪರ್ಚೇಸ್ ಮಾಡಿದ್ದೀನಿ. ನಾನು ಸ್ವಂತ ನನ್ನ ಸಂಪಾದನೆ ಬರುವಂಥ ದುಡ್ಡನ್ನ ಹಾಕ್ಕೊಂಡು ನಾನು ಪರ್ಚೇಸ್ ಮಾಡಿ ನಾನು ಹಂಚಿರೋದು. ಅವ್ರು ಹೇಳ್ತಾನೆ ನಾನು ಅವ್ರ ದುಡ್ಡಲ್ಲಿ ಇವ್ರು ಹಂಚಿದ್ದಾರೆ ಅಂತ. ಅದಕ್ಕೆ ಮಾನ್ಯ ಕೇಶವ ಅವರಿಗೆ ನಾನು ಹೇಳ್ತಾ ಇದ್ದೀನಿ, ಪ್ರೂವ್ ಮಾಡಬೇಕು ನೀನು ಅವ್ರ ದುಡ್ಡು ಅಂತ ಪ್ರೂವ್ ಮಾಡಬೇಕು. ಇಲ್ದಿದ್ರೆ ಹೈಕೋರ್ಟಿಗೆ ಬರಬೇಕು. ನಾವು ಹೈಕೋರ್ಟ್ಗೆ ಆಗ ಇದು ಏನು ಲಾಯರ್ ನೋಟಿಸ್ ಕೊಟ್ಟಿದ್ದೀವಿ ಮಾನ್ಯ ಕೇಶವ ಅವರಿಗೆ. ನೋಟಿಸ್ ಕೊಟ್ಟು ಏನು ಮಾನನಷ್ಟ ಮೊಕದ್ದಮೆ ಹಾಕಿ ಹೂಡಬೇಕು, ನೀನು ಇದಕ್ಕೆ ಉತ್ತರ ಕೊಡಬೇಕು, ಇದು ಅವ್ರ ದುಡ್ಡು ಅನ್ನೋದಕ್ಕೆ ಅವನು ಪ್ರೂಫ್ ಕೊಡಬೇಕು, ಕೊಡ್ಬೇಕಾ ತಾನೆ? ಯಾವುದೇ ವ್ಯಕ್ತಿ ಅವ್ರ ದುಡ್ಡಲ್ಲಿ ಇವರು ಹಂಚಿದ್ದಾರೆ ಅಂತಂದು ಪ್ರೂಫ್ ಕೊಡ್ಬೇಕು. ಈಗ ಅವನು ಕೊಡ್ದಿದ್ದ ಪಕ್ಷದಲ್ಲಿ ಅವನು ನಮ್ಮ ಲಾಯರ್ಗೆ ಉತ್ತರ ಕೊಡಲಿ, ಅದು ಮುಂದೆ ಕಾನೂನು ಕ್ರಮ ಏನಾಗುತ್ತೆ ಅಂತ ನೋಡೋದು. ಯಾಕೆ ಅಂತಂದ್ರೆ, ಯಾಕೆ ಹೇಳ್ತೀನಿ ಅಂದರೆ, ಇಂಥವು ಸುಳ್ಳು ಸುಳ್ಳುಗಳು ಹೇಳ್ಕೊಂಡು ಎಲ್ಲ ಜನಗಳು ದಾರಿ ತಪ್ಪಿಸ್ಕೊಂಡು ಪ್ರತಿ ದಿವಸ ಮೀಡಿಯಾಗೆ ಹೋಗೋದು, ಮಡಿವಾಳರದ್ದು ಮಾನ ಹರಾಜು ಹಾಕ್ಕೊಂಡು ನಾವು ಸರಿ ಇಲ್ಲ. ನಾವು ಹೇಳಿದ್ವಿ, ಸಹಕಾರ ಸಂಘಗಳಲ್ಲಿ ಒಂದು DR ಅಲ್ಲಿ ಒಂದು ಕೇಸ್ ಹಾಕ್ಕೊಂಡ್ರಿ, 3 ಮೀಟಿಂಗ್, ನಾನು 3 ಮೀಟಿಂಗ್ ನೋಟಿಸೇ ಕೊಟ್ಟಿಲ್ಲ, 3 ಮೀಟಿಂಗ್ ನೋಟಿಸ್ ಕೊಡದಿದ್ರೆ ತೆಗೆದಾಕ್ಬಿಟ್ಟಿದ್ದಾರೆ ಏಕಾಕಿ ಅಂತ. ಅದಕ್ಕೆ ಅಲ್ಲಿ ಉತ್ತರ ನಾವು ಅಲ್ಲಿ ಕೊಡ್ತೀವಿ. ಎಲ್ಲಿ DR ಕೋರ್ಟಲ್ಲಿ ನಾವು ಅವ್ರಿಗೆ ಉತ್ತರ ಕೊಡ್ತೀವಿ. ನಾವು ಯಾಕೆ ತೆಗೆದಾಕಿದ್ದೀರಿ, ಬೈಲಾ ಏನು ಹೇಳುತ್ತೆ, ಯಾಕೆ ಬಂದಿಲ್ಲ, ಅದೆಲ್ಲ ಅಲ್ಲಿ ಉತ್ತರ ಕೊಡ್ತೀರಿ. ಇಲ್ಲ ಅವರು DR correct ಆಗಿಲ್ಲ ಅಂದರೆ ಅವ್ರ ಪರವಾಗಿ ಆರ್ಡರ್ ಮಾಡ್ತಾರೆ. ಇದು ಕಾನೂನು ಕ್ರಮ. ಕಾನೂನು ಕ್ರಮ ಒಂದು ಕಡೆ ಆದರೆ ಸುಮ್ಮನೆ ಅಲ್ಲಿ ಮೀಡಿಯಾದಲ್ಲಿ ಹೋದ, ಸಹಕಾರ ಸಂಘಗಳಲ್ಲಿ ಕೇಸ್ ಕೊಟ್ಟಿದ್ದ ದಿವಸನೇ, ಕೇಸ್ ದಿವಸನೇ ಮೀಡಿಯಾಗೆ ಹೋಗ್ಬಿಟ್ಟು ಮೀಡಿಯಾದಲ್ಲಿ ಏನು ಈ ನಮ್ಮೇಲೆ ಆಪಾದನೆ ಮಾಡಿದ್ದೀವಿ, ಅಲ್ಲಿ ಸಂಘದಲ್ಲಿ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತಂದ. ಯಾವ ಹೆಣ್ಮಕ್ಳು ರಾಜ್ಯ ಸಂಘದಲ್ಲಿ ಬಂದು ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಯಾರು ಹೇಳಿದ್ದಾರೆ? ಅದು ಬೇಕಾಗಿದೆ ನನಗೆ. ಯಾರು ಹೆಣ್ಮಕ್ಳು ಹೇಳಿದ್ರೆ ಅದು ರಕ್ಷಣೆ ಇಲ್ಲ ಅಂತ ಆಗುತ್ತೆ. ಈಗ ಯಾರಾದರೂ ಒಬ್ರು ಕಂಪ್ಲೇಂಟ್ ಕೊಡಬೇಕಾದ್ರೆ ನನಗೆ ರಕ್ಷಣೆ ಇಲ್ಲ ಅಂತ ನಿನಗೆ ಹೇಳಿದ್ರೆ ನೀನು ಗೌರವಾಧ್ಯಕ್ಷನಾಗಿದ್ದಲ್ವ, ನೀನು ಕಂಪ್ಲೇಂಟ್ ಕೊಡು, ನಮಗೆ ಇಂಥ ಹೆಣ್ಮಗಳು ಈ ಥರ ಹೇಳಿದ್ಲು, ಅವ್ರಿಗೆ ರಕ್ಷಣೆ ಇಲ್ಲ ನಿಮ್ಮ ಸಂಘದಲ್ಲಿ ಅಂತ ಹೇಳ್ಬೇಕೇ ಹೊರತು ನೀನು ಏಕಾಏಕಿ ಮಹಿಳೆಯರಿಗೆ ರಕ್ಷಣೆ ಇಲ್ಲ. ಯಾವ ಮಹಿಳೆ ಅಲ್ಲಿ ಸಂಘದಲ್ಲಿ ಏನು ಬೋರ್ಡ್ ಆಫ್ ಡೈರೆಕ್ಟರ್ಗಳು ಒಟ್ಟು ಏನು ಸುಜಾತ ಮೊಯ್ಯೇರಿ ಅನ್ನೋರು ಇದ್ದರು, ಅವರು ಸಮೇತ ಪದ್ಮ ಅಂತ ಮಂಡ್ಯ ಅವರು ಮೈಸೂರು ಅಲ್ಲ, ಹಾಸನ ವಿಭಾಗ ಕಾರ್ಯಾಧ್ಯಕ್ಷರಾಗಿದ್ದಾರೆ, ಅವರಿದ್ದಾರೆ. ಭವ್ಯ ಅಂತ ಸೆಕ್ರೆಟರಿ ಅವರಿದ್ದಾರೆ, ಮತ್ತು ಪಾರ್ವತಮ್ಮ ಅನ್ನೋಂಥ ಡೈರೆಕ್ಟರ್ ಇದ್ದಾರೆ. ಇವರೆಲ್ಲ ನಮ್ಮ ಜೊತೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ. ಪ್ರತಿ ಏನು ಹೆಣ್ಮಕ್ಳ ಜೊತೆ ಈ ಹೆಣ್ಮಕ್ಳನ್ನ ಪ್ರತಿ ಮೀಟಿಂಗ್ಗಳಿಗೆ, EC ಮೀಟಿಂಗ್ಗಳಿಗೆ ನಾವು ಒಂದು ಸಾರಿ ಗುಲ್ಬರ್ಗ ಹಾಕ್ತೀರಿ, ಒಂದು ಸಾರಿ ಬೀದರ್ಗೆ ಹಾಕ್ತೀರಿ, ಒಂದು ಸಾರಿ ಬಳ್ಳಾರಿಗೆ ಹಾಕಿದ್ದೀರಿ. ಎಲ್ಲ ಮೀಟಿಂಗ್ಗಳಿಗೂ ಇವರೆಲ್ಲ ಬಂದಿದ್ದಾರೆ. ಯಾರು ಹೆಣ್ಮಕ್ಳು? ನನಗೆ ಪ್ರಶ್ನೆ ಇಷ್ಟೇ, ಈಗೇನ ಏನು ತಿಳ್ಕೊಳ್ತಾರೆ? ಇಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಚರ್ಚೆ ಆದಾಗ ಹೇಳಿದ್ರು, ಹೆಣ್ಮಕ್ಳು ಇಲ್ಲಿ ಬರೋದಕ್ಕೆ ರಾಜ್ಯ ಸಂಘದಲ್ಲಿ ಭಯ ಪಡ್ತಾರೆ. ರಕ್ಷಣೆ ಅಂದರೆ ಭಯ ಪಡೇ ಪಡ್ತಾರೆ. ಯಾವ ಹೆಣ್ಮಕ್ಳಾದ್ರೂ ಒಂದು ಕಂಪ್ಲೇಂಟ್ ಕೊಡಬೇಕಲ್ವಾ, ಇಂಥ ರಾಜ್ಯ ಸಂಘದಲ್ಲಿ ಇಂಥ ಆಗಿದೆ ಅಂತ. ಸುಮ್ಮನೆ ಏಕೆ ಏಕಿ ನೀವು ಸುಳ್ಳು ಆಪಾದನೆ ಮಾಡೋದು? ಏನಾದರೂ ಯಾವುದೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಬೇರೆ ಅದನ್ನೆಲ್ಲ ಇಟ್ಕೊಂಡು ಈ ಥರ ಮಾಡೋದು ಸರಿ ಇಲ್ಲ. ಏನು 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 ಮಾನ್ಯ ರವಿಕುಮಾರ್ ಅವರು ಏನು ನನ್ನ ಕೋಟಿ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಘ ಖರ್ಚು ಮಾಡಿದ್ದೀನಿ, ಕೊಡಿ, ನೀನು ಪ್ರೂಫ್ ಕೊಡಿ, ಇಷ್ಟು ಲಕ್ಷ ಖರ್ಚು ಮಾಡಿದ್ದೀನಿ, ಇಷ್ಟು ನಾನು ಇಲ್ಲಿ ಖರ್ಚು ಮಾಡಿದ್ದೀನಿ ಕೊಡು. ನಾವು ಇಲ್ಲ, ಗೌರವಾಧ್ಯಕ್ಷರಾಗಿದಾಗ ನಾನು ಅಧ್ಯಕ್ಷ ಆದಮೇಲೆ ಗೌರವಾಧ್ಯಕ್ಷ ಎರಡನೇ ವರೆ ಅವರು. ನಾನು ಏನು ಸಮಾಜಕ್ಕೆ ಫಂಕ್ಷನ್ ಮಾಡೋಕೆ ಸಹಾಯ ಮಾಡ್ತೇನೆ, ಅದು ಅದರಲ್ಲಿ ಒಂದು ಅರ್ಧ ಆದರೂ ಸಹಾಯ ಮಾಡ್ತಾಯಿದ್ರು, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು.
DR office ಮುಂದೆ ಮಾಡಿರೋ ಪ್ರೆಸ್ ಮೀಟು, ಅದಕ್ಕೆ ನಾವು ಒಂದ್ಸಲಿ ಉತ್ತರ ಕೊಟ್ಟಿದ್ದೀವಿ. ಆ ಉತ್ತರ ಕೊಟ್ಟ ಮೇಲೆ ಮತ್ತೆ ಇನ್ನೊಂದು ಸಲ ನಮ್ಮ ಬಗ್ಗೆ, ನಮ್ಮ ಹೆಸರುಗಳ್ನ ತೆಗೆದು, ಮಹಿಳೆಯರ ಬಗ್ಗೆ ಹೆಸರುಗಳ್ನ ತೆಗೆದು ಮಾತಾಡಿದ್ದಾರೆ. ರವಿಕುಮಾರ್ ಅವರೇ, ನಾನು ಈ ಪ್ರೆಸ್ ಮೀಟ್ ಮೂಲಕ ನಿಮ್ಮನ್ನು ಕೇಳೋದಿಷ್ಟೇ, ಯಾರೋ ಹೇಳ್ಕೊಟ್ಟು ನಿಮ್ಮ ಕೈಲಿ ಮಾತಾಡ್ಸಿದ್ದಾರೆ ಅಂತ ಕೇಳ್ತಿರಲ್ಲ, ನಿಮಗೇನಾದರೂ ಸ್ವಲ್ಪನಾದರೂ ಮನುಷ್ಯತ್ವ ಮಾನವೀಯತೆ ಅನ್ನೋದು ಇದೆಯಾ ನಿಮಗೆ? ಒಳ್ಳೆ ಹೆಣ್ಮಕ್ಳನ್ನ ಕರ್ಕೊಂಬಂದು ಹಿಂಗೆ ಪ್ರೆಸ್ ಮುಂದೆ ಕೂರಿಸ್ತೀರಲ್ಲ, ಮಾತಾಡಲಿಲ್ಲ ಅಂದರೆ ಸರ್ ನಮ್ಗೆ ತಪ್ಪಾಗುತ್ತೆ, ಏನೋ ಇವ್ರದ್ದೇನೋ ಇರ್ಬೋದೇನೋ ಅದಕ್ಕೆ ಸುಮ್ಮನಿದ್ದಾರೆ ಅಂತ. ಮಾತಾಡಿದ್ರೂ ತಪ್ಪಾಗುತ್ತೆ. ನಾವೇನು ಮಾಡ್ಬೇಕು ಹೇಳಿ? ಇಲ್ಲ ಇರೋದನ್ನ ಓಪನ್ ಆಗಿ ಹೇಳ್ಕೋಬೇಕು. ಇವತ್ತು ಇಷ್ಟು ಮೈಸೂರು ಜಿಲ್ಲೆಯಲ್ಲಿ ತಾಲೂಕು ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರುಗಳು, ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ನೀನು ಮೈಸೂರು ಜಿಲ್ಲೆಯವನಾಗಿ ಮೈಸೂರು ಜಿಲ್ಲೆಯಿಂದ ರಾಜ್ಯ ಸಂಘಕ್ಕೆ ಬಂದು ಇವತ್ತು ಬಂದು ನೀನು ಕೂತ್ ಮಾತಾಡ್ಬೋದಿತ್ತಲ್ಲ, ಮಾತಾಡಿ ಏನು ಸಮಸ್ಯೆ ಇದೆ ಅಂತ ಕೇಳ್ಬೋದಿತ್ತಲ್ಲ. ಇಲ್ಲಿ 4 ಜನ ಅವ್ರಿಗೆ ಫೋನ್ ಹೋಗಿದೆ, ಬನ್ನಿ ಕೂತ್ ಮಾತಾಡೋಣ ಅಂತ ಬಂದಿಲ್ಲ. ಯಾಕೆಂದ್ರೆ ನಿನಗೆ ಧೈರ್ಯ ಇಲ್ಲ ಬರೋದಕ್ಕೆ, ಯಾಕೆಂದ್ರೆ ನಿನ್ನಲ್ಲಿ ತಪ್ಪಿಟ್ಕೊಂಡಿದ್ಯಾ ನೀನು, ಅದಕ್ಕೆ ಬಂದು ಮಾತಾಡ್ತಿಲ್ಲ. ಪದೇ ಪದೇ ಭವ್ಯ ಪದ್ಮ ಅಂತ ನೀನು ನಮ್ಮಿಬ್ಬರ ಹೆಸರನ್ನ ಎಳಿತಾ ಇದೆಯಾ, ಯಾಕೆ ಎಳಿತಾ ಇದೆಯಾ, ಏನು ಮಾಡಿದ್ದೀನಿ ನಾನು ನಿಮಗೆ? ಇದೇ ಥರ ನೀನು ಪದೇ ಪದೇ ಈ ಪ್ರೆಸ್ ಮೀಟ್ ಆದಮೇಲೆ ಏನಾರು ರಿಟರ್ನ್ ಮತ್ತೆ ಪ್ರೆಸ್ ಮೀಟ್ ಆಯಿತು ಅಂದರೆ ನಿಮ್ಮ ಮನೆಗಳಿಗೆ ಬರೋದಂತೂ ಖಂಡಿತ. ಇದೇ ಮೀಡಿಯಾ ಮುಂದೆ ಹೇಳ್ತಾ ಇದ್ದೀನಿ, ಖಂಡಿತ ನಿಮ್ಮ ಮನೆ ಬಾಗಿಲಿಗೆ ಬರ್ತೀವಿ. ನಾವು ಸಂಸಾರಸ್ಥರು, ನಮಗೂ ಮಾನ ಮರ್ಯಾದೆ ಒಂದು ಮನುಷ್ಯತ್ವ ಅನ್ನೋದಿದೆ, ನಮಗೂ ಒಂದು ತಾಳ್ಮೆ ಅನ್ನೋದು ಒಂದು ಲೆಕ್ಕದಲ್ಲಿದೆ. ತಾಳ್ಮೆ ಮೀರಿದ್ರೆ ಏನಾಗುತ್ತೆ ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ತೋರಿಸ್ತೀವಿ. ನಿನಗೆ ಅಷ್ಟು ಇದ್ದರೆ, ನೀನು ಕರೆಕ್ಟಾಗಿದ್ರೆ, ನೀನು ಪರ್ಫೆಕ್ಟ್ ಅನ್ನೋದಾದರೆ ಬಾ. ನೀನು ಯಾವುದೋ ಒಂದು ಹೆಣ್ಣು, ಯಾವುದೋ ಒಂದು ಹೆಣ್ಣು ಅವಳ ಹೆಸ್ರನ್ನ ನೀನು ಇಲ್ಲಿ ತರ್ತಾ ಇಲ್ಲ, ನಮ್ಗಳ ಹೆಸ್ರು ಯಾಕೆ ತರ್ತಾ ಇದೆಯಾ ನೀನು ಇಲ್ಲಿ ಬಂದು ಬಂದು ಪದೇ ಪದೇ ನಮ್ಗಳ ಹೆಸ್ರು ಎತ್ತಕ್ಕೆ ನಿನಗೆ ಯಾರು ಅಧಿಕಾರ ಕೊಟ್ಟಿದ್ದು?
ಏಂತಕ್ಕೆ ನೀವು ನಮ್ಗಳ ಹೆಸರು ತೆಗಿತಿದ್ದೀರಾ?
ನಿಮಗೆ ಎಣ್ಣೆ ವೈರಿ, ಇದಕ್ಕೆ ಕಾರಣ ಪದ್ಮ ರವಿ ಪದ್ಮ ಮತ್ತೆ ಭವ್ಯ ಅಂತ ಕೊಟ್ಟಿದ್ದಾರೆ. ಯಾವ ಹೆಣ್ಣಿಗೆ ನಾವು ವೈರಿ ಆಗಿದ್ದೀವಿ ಅದನ್ನು ತೋರಿಸ್ಬೇಕು ನೀವು. ನೀವು ತೋರಿಸ್ಲಿಲ್ವಾ ನಿಮ್ಮ ಮನೆ ಮುಂದೆ ನಾವು ಬರ್ತೀವಿ. ಹೆಣ್ಣಿಗೆ ಹೆಣ್ಣಿಗೆ ವೈರಿ ಅಂದರೆ ನಾವು ಹೆಣ್ಣಿಗೆ ಯಾವ ಹೆಣ್ಣಿಗೆ ವೈರಿಯಾಗಿ ನಿಂತಿದ್ದೀವಿ ನೀವು ತೋರಿಸ್ಲಿಲ್ಲ ಅಂದರೆ ನಾವಂತೂ ಖಂಡಿತವಾಗ್ಲೂ ಬರ್ತೀವಿ ನಿಮ್ಮ ಮನೆ ಮುಂದೆ. ಯಾವ ಹೆಣ್ಣಿಗೆ ನಾವು ವೈರಿತನ ಮಾಡಿದ್ದೀವಿ ಅದನ್ನು ತೋರಿಸಿ ನಮಗೆ. ನೀವು ಇವತ್ತು ನೊಂದ ಮಹಿಳೆಯಾಗಿ, ರವಿಕುಮಾರಿಂದ ನೊಂದ ಮಹಿಳೆಯಾಗಿ ನಾನು ಭವ್ಯ ನಿಂತಿದ್ದೀವಿ. ನಾವು ನಿಮ್ಗೇನು ಮಾಡಿಲ್ಲ, ನಿಮ್ಮ ಬಗ್ಗೆ ನಾವೆಲ್ಲೂ ಕೆಟ್ಟದಾಗ ಹೇಳಿಲ್ಲ. ನೀವಾಗಿ ನೀವು ಮೀಡಿಯಾ ಮುಂದೆ ಕುತ್ಕೊಂಡು ಕರ್ನಾಟಕ ರಾಜ್ಯ ಮಹಿಳಾ ಸಂಘದಲ್ಲಿ ಹೆಣ್ಮಕ್ಳಿಗೆ ದೌರ್ಜನ್ಯ ಆಗ್ತಿದೆ, ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ ಅಂತ ಹೇಳಿದಕ್ಕೆ ಉತ್ತರ ಕೊಟ್ವಿ. ನಾವೆಲ್ಲ ಸೇಫ್ ಆಗಿದ್ದೀವಿ, ನಮಗೆ ರಕ್ಷಣೆ ಇದೆ. ಶ್ರೀಯುತ ಅಧ್ಯಕ್ಷರಾದ ನಂಜಪ್ಪನವರು ನಮಗೆ ಮಡಿವಾಳ ಮಾಚಿದೇವ್ರ ರೂಪದಲ್ಲಿ ನಮ್ಮನ್ನು ರಕ್ಷಣೆ ಮಾಡ್ತಿದ್ದಾರೆ. ಅಲ್ಲಿರುವಂಥ ಎಲ್ಲ ನಿರ್ದೇಶಕರು ನಮಗೆ ಅಣ್ಣ ತಮ್ಮದಿರ್ ಥರ ಇದ್ದಾರೆ ಅಂತ ನಾವು ಹೇಳಿಕೆ ಕೊಟ್ಟಿದ್ದೀವಿ. ಬೇರೆ ಏನು ಹೇಳಿಕೆ ಕೊಟ್ಟಿಲ್ವಲ್ಲ ನೀವು. ನಾವು ಹೇಳಿದ್ವಿ, ನಾವೆಲ್ಲ ಸಂಸ್ಕಾರಯುತ ಒಂದು ಸುಸಂಸ್ಕೃತ ಮನೆತನದಿಂದ ಬಂದಿರುವಂಥ ಎಲ್ಲ ಹೆಣ್ಮಕ್ಳು ಅಂತ ಹೇಳಿದೀವಿ. ನಾನು ಒಬ್ಳೆ ಅಂತ ಹೇಳಿಲ್ಲ ರವಿಕುಮಾರ್ ಅವರೇ, ನಾನು ಎಲ್ಲ ಹೆಣ್ಮಕ್ಳು ಅಂತ ಬಂದಿದ್ದೀವಿ. ಎಲ್ಲರ ಸಂಸಾರ ಹೇಗೆ ಹೆಚ್ಚೋ ಹಾಗೆ ನಮ್ಮ ನಮ್ಮ ಸಂಸಾರನೂ ಹೆಚ್ಚು ಅಂತ ನೀವು ಕೇಳಿದಿರಲ್ಲ. ನಾವು ಯಾರ ಸಂಸಾರದ ವಿಷಯನೂ ಮಾತಾಡಿಲ್ಲ, ಯಾರ ಸಂಸಾರನೂ ಹಾಳು ಮಾಡೋಕ್ಕೂ ಹೋಗಿಲ್ಲ, ಯಾವ ಸಂಸಾರನೂ ನಾವು ಹಾಳು ಮಾಡ್ತಾನೂ ಇಲ್ಲ. ಅದನ್ನ ನೀವು ತಿಳ್ಕೊಳ್ಳಿ. ಸಂಸಾರ ಹಾಳು ಮಾಡ್ತಿರೋರು ಯಾರು, ಸಂಸಾರನ ಹೊಡಿತಾ ಇರೋರು ಯಾರು, ಇವತ್ತು ರಾಜ್ಯ ಸಂಘನ ಈ ಮಟ್ಟಕ್ಕೆ ತಂದು ಕೂರ್ಸಿರೋರು ಯಾರು ಅನ್ನೋದನ್ನ ನೀವು ಯಾರು ನಿಮ್ಮ ಸಂಸಾರ ಹಾಳು ಮಾಡ್ತಾವ್ರೆ, ನಿಮ್ಮ ಸಂಸಾರಕ್ಕೆ ನೀವು ಯಾವ ಸಂಸಾರಕ್ಕೆ ಹೋಗಿದ್ದೀರಾ ಅದನ್ನ ನೀವು ನೀವೇ ಉತ್ತರ ಕೊಟ್ಕೊಳ್ಳಿ ಹೊರತು ಅದಕ್ಕೂ ನಮಗೂ ಸಂಬಂಧ ಇಲ್ಲ.
ಏನು ನಮ್ಮ ರಾಜ್ಯ ಸಂಘ ಮತ್ತು ಜಿಲ್ಲಾ ಸಂಘ ಎರಡೂ ನಡುವೆ ಒಂದು ಮೀಟಿಂಗ್ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಇಷ್ಟೇ ವಿಷಯ. ಏನು ಇವತ್ತು ಮೊಬೈಲಲ್ಲಿ ಮತ್ತು ಟಿವಿನಲ್ಲಿ ನಮ್ಮ ರಾಜ್ಯ ಸಂಘದ ಬಗ್ಗೆ, ನಮ್ಮ ರಾಜ್ಯಾಧ್ಯಕ್ಷ ನಂಜಪ್ಪರ ಬಗ್ಗೆನೂ ಅವಹೇಳನಕಾರಿ ನಡೀತಾ ಇದೆ. ಮತ್ತು ಅದೇ ಸಂಘದಲ್ಲಿರುವಂಥ ರಾಜ್ಯ ಗೌರವಾಧ್ಯಕ್ಷರಾದ ಎಸ್ ರವಿಕುಮಾರ್ ಅವ್ರ ಪರನೂ ಸಹ ಅವಹೇಳನಕಾರಿ ನಡೀತಾ ಇದೆ. ಅದು ಇಲ್ಲಿಗೆ ನಾಂದಿ ಆಡಬೇಕು ಅನ್ನೋದ್ರೆ ಇವತ್ತು ಅವ್ರಿಗೆ ಮೈಸೂರು ಜಿಲ್ಲೆಗೆ ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದು ರಾಜ್ಯ ಸಂಘಕ್ಕೆ. ಅವರೆಲ್ಲವೂ ಸಹ ಆ ಇಡೀ ರಾಜ್ಯ ಸಂಘ ಇಲ್ಲಿಗೆ ಆಯೋಗ ಬಂದಿತ್ತು. ಹಾಗೆ ಮೈಸೂರು ಜಿಲ್ಲೆಯಿಂದನೂ ಜಿಲ್ಲಾ ಸಂಘ ವ್ಯವಸ್ಥಿತ ಮಾಡಿದಂಥ ರವಿಕುಮಾರ್ಗೂ ಸಹ ಹೇಳಿದ್ದೆ, ಇವತ್ತು ಬರ್ತಾರೆ ಬೆಳಗ್ಗೆ ಬನ್ನಿ ಅಂತ. ಬೆಳಗ್ಗೆ ಆಯಿತು ಬರ್ತೀನಿ ಅಂತಲೂ ಒಪ್ಕೊಂಡಿದ್ರು. ಇಲ್ಲಿ ಮೀಟಿಂಗ್ಗೆ ಶುರು ಆದ ನಂತರದಲ್ಲಿ ಈಗ 4 ಗಂಟೆಗೆ ಸುಮಾರು 3:30ರಿಂದ ಒಂದು 4ರಿಂದ 5 ಕಾಲ್ ಮಾಡಿದ್ದೀನಿ. ರವಿಕುಮಾರ್ ಅವರು ಸಹ ಬರಲಿಲ್ಲ.
ಎಲ್ಲ.
ಇಡೀ ಜಿಲ್ಲೆಯಲ್ಲಿ ಎಲ್ಲರೂ, ಮೈಸೂರು ಜಿಲ್ಲೆಯಲ್ಲಿರೋದು ಎಲ್ಲರೂ ಕಾಲ್ ಮಾಡಿದ್ರು. ಅವರು 4 ನಮ್ಮ ಬೋರ್ಡ್ ಅವರು ಯಾರೂ ಕಾಲ್ ಎತ್ತಿಲ್ಲ. ಮುಂದೆ ಇದನ್ನು ರವಿಕುಮಾರ್ ಒಂದೇ ವಿಚಾರ ನೇರವಾಗಿ ಹೇಳೋದು, ಇದನ್ನು ಬಿಟ್ಟು ಹೊರತುಪಡಿಸಿ ಯಾರು ಮಹಿಳೆಯರಿಗೆ ಅನ್ಯಾಯ ಆಗಿದೆ ಅವ್ರು ಬಂದು ಕೇಳುವುದು ಇದು ಸೂಕ್ತ, ರವಿಕುಮಾರ್ ಕೇಳುವುದು ಸೂಕ್ತ ಅಲ್ಲ. ಅವರೂ ಸಮಾಜದೊಬ್ಬರ ವ್ಯಕ್ತಿ, ಮಹಿಳೆ, ಆ ವ್ಯಕ್ತಿನೇ ಆ ಮಹಿಳೆನೇ ಬಂದು ಕೇಳಿದ್ರೆ ಅದು ತುಂಬ ಉತ್ತರ ಸಿಗುತ್ತೆ ಅನ್ನೋದನ್ನು ನನ್ನ ಅನಿಸಿಕೆ. ಯಾಕೆ ಅಂದರೆ ಇಲ್ಲೆಲ್ಲವೂ ಆಗು ಹೋಗೋ ವಿಚಾರವನ್ನು ಚರ್ಚೆ ಮಾಡ್ದು ಏನು ಮಯೂರಿ ಅಂತ ಅವ್ರ ಬಗ್ಗೆ ಇವತ್ತು ಆವಳ ನಡೀತಾ ಇದೆ, ಅವ್ರು ನಡೀತಾ ಇದೆ, ಅವ್ರ ಬಗ್ಗೆ ಅನ್ನೋ ವಿಚಾರ ನೇರವಾಗಿ ಒಮ್ಮ ಕುಂತ್ಕೊಂಡಿದ್ದೇನೆ. ಬಂದು ರಾಜ್ಯ ಸಂಘದಲ್ಲೋ ಇಲ್ಲ ಇಂಥ ಸಂಘಟನೆಗಳಲ್ಲಿ ಕುಂತ್ಕೊಂಡಿದ್ದನ್ನು ಮಾತಾಡಿರೋದು ಅಲ್ಲಿಗೆ ನಾಂದಿ ಆಗುತ್ತೆ. ಇದನ್ನ ನೀವು ಎಲ್ಲಿ ಹೊರಗೆ ತನಕ ಬರೋದಿಲ್ಲ, ಇದು ಅಲ್ಲಿ ತನಕ ಇದು ಪ್ರೆಸ್ ಮೀಟ್ ನಡೀತಾನೆ ಇರ್ತದೆ. ದಯಮಾಡಿ ಹೇಳ್ತೀನಿ, ನಮ್ಮ ಸಮಾಜದ ಮರ್ಯಾದೆನ ಮಹಿಳೆಯರಿಗಾಗಲಿ, ನಿಮಗೆ ಆಗಲಿ, ನಮಗೆ ಆಗಲಿ, ಮತ್ತೊಬ್ಬರಿಗಾಗಲಿ ಯಾರಿಗೂ ಅವಮಾನ ಆಗಬಾರ್ದಾದ್ರೆ ತಾವು ದಯಮಾಡಿ ಕುಂತ್ಕೊಂಡಿದ್ರೆ, ಆದಷ್ಟು ಬೇಗನೆ ಕುಂತ್ಕೊಂಡ್ರೆ ಅದಕ್ಕೆ ಸಿದ್ಧ. ನೀವೇನೋ ರಾಜ್ಯ ಸಂಘಕ್ಕೆ ಬಂದರೂ ನಾವು ಸಿದ್ಧ ಇದ್ದೀವಿ ಕರ್ಕೊಬರೋದಕ್ಕೆ. ನೀವು ರಾಜ್ಯ ಸಂಘಕ್ಕೆ ಬರಲಿಲ್ಲ ಅಂತಂದ್ರೆ ಯಾರು ಮಹಾಕಾಳಿ ಅಂತ ನೀವೆಲ್ಲರೂ ಇವತ್ತು ಪೂಜಿಸ್ತಾ ನಿಂತಿದ್ದೀರ ಮಡವಾಳರು, ನಮ್ಮ ಸಮಾಜ ಇರುವಂಥ
ಕರಿಂಜೆ ಮಠ.
ಯಾವ್ದು ಕರಂಜಿ ಮಠ ಅಂತ ಇದೆ, ಅಲ್ಲಿ ನಮ್ಮ ಮಹಾಕಾಳಿ ಅಂತ ಇದ್ದಾರೆ ನಮ್ಮ ಸಮಾಜದ್ದು.
ಕರಿಂಜೆ ಮಠ.
ದಯಮಾಡಿ ಬನ್ನಿ, ಅಲ್ಲಿಗೆ ಬಂದ್ಬಿಡಿ, ಅಲ್ಲೇನೆ ಎಲ್ಲವೂ ಇತ್ಯರ್ಥ ಆಗುತ್ತೆ. ಮಿಸ್ಟರ್ ಎಸ್ ರವಿಕುಮಾರ್ ಅವರು ಸಹ ಹೇಳ್ತಾ ಇದ್ದಾನೆ, ಮಿಸ್ಟರ್ ಮೈಯುಳಿಯವರು ಹೇಳ್ತಾ ಇದ್ದಾನೆ, ದಯಮಾಡಿ ಇವತ್ತು ನಾಳೆನೋ ಯಾವಾದ್ರ ವಿಚಾರ ನಂಗೆ ಕಾಲ್ ಮಾಡಿ ಫೋನ್ ಮಾಡಿದ್ರೆ ಯಾವ ದಿನ ಅನ್ನೋದನ್ನ ನಾವು ಫಿಕ್ಸ್ ಮಾಡ್ತೀವಿ. ಕಾಳಿ ತಾವು ಬಂದಿದ್ದಾನೆ, ಪ್ರಮಾಣ ಮಾಡಿಬಿಟ್ರೆ ಅಲ್ಲಿ ಮುಗ್ದೋಗೋದು. ಇವು ಸತ್ಯ ಅಲ್ಲೇ ಹೇಳ್ತಾ ಇರ್ತಾನೆ, ಸತ್ಯ ಅಲ್ಲೇ ಹೇಳ್ತಿರ್ತಾರೆ, ಅಲ್ಲೇ ಸತ್ಯನ ಮಾಡಿ ಮುಗಿಸೋಣ. ಇನ್ನು ಮುಂದಕ್ಕೆ ಇದಾಗಬಾರ್ದು ಮೇಡಮ್.
ಅವರು ಸತ್ಯ ಹೇಳ್ತೀನಿ ಅಂತಿದ್ದಾರೆ, ಪ್ರಮಾಣ ಮಾಡ್ತೀನಿ ಅಂತ.
ಅದೇ ಪ್ರಮಾಣಕ್ಕೆ ಕರೀತಾರೆ ಅದು. ಅಂದ್ರೆ ಆ ಮಹಾಕಾಳಿ ಮುಂದೆ ನೀವು ಪ್ರಮಾಣ ಮಾಡಿ, ನೀವು ಪ್ರಮಾಣ ಮಾಡೋ ಸರಿ ಇದೆಯೋ, ರಾಜ್ಯ ನಂಜಪ್ಪ ಅವರು ಪ್ರಮಾಣ ಮಾಡೋ ಸತ್ಯ ಇರೋದನ್ನ ಆ ತಾಯಿ ನೋಡ್ಕೊತಾಳೆ. ಸಮಾಜದನ್ನ ದಯಮಾಡಿ ಕೈ ಮುಗಿದು ಕೇಳ್ಕೊತೀನಿ, ಮರ್ಯಾದೆ ಕಳೆ ಬೇಡಿ ಅನ್ನೋದನ್ನ ಇವತ್ತು ಇಲ್ಲಿಗೆ ಲಾಸ್ಟ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೆ ರವಿಕುಮಾರ್ ಅವರೇ, ಇನ್ನು ಮುಂದಕ್ಕೆ ಹೋಗ್ಬೇಡಿ. ಆಮೇಲೆ ಒಬ್ಬ ಸಿದ್ದನಕೊಪ್ಪಲು ಕುಮಾರ್ ಅಂತ ಒಬ್ರು ಮಾತಾಡಿದ್ದಾರೆ, ಸಮಾಜನ ಕಸ ಬುಟ್ಟಿ ಮಾಡಿದಾರಂತೆ. ಇವತ್ತೇನು ರಾಜ್ಯ ಸಂಘ ಜಿಲ್ಲಾ ಸಂಘ ಇದೆ ಅಂತ ಇವತ್ತು ಸಮಾಜ ಮಾಡಿದಕ್ಕೆ ಇವತ್ತೆಲ್ಲ ನಾವು ಲೀಡರ್ ಆಗಿ ಬಂದು ನಿಂತ್ಕೊಂಡು ಮಾತಾಡ್ತಾರದು. ಅವತ್ತು ಹೇಳ್ತಾರೆ ಅವರು, ನಾವು ಮಾನ್ಯತೆ ಪಡೆದಿದ್ದು ಅಲ್ಲ, ಮಾನ್ಯತೆ ಪಡೆದಿರೋಂಥ ಜಿಲ್ಲಾ ಸಂಘ ಅಂತ ಹೇಳ್ತಾರೆ. ಜನ ಮಾನ್ಯತೆ ಕೊಟ್ಟಿದ್ದಕ್ಕೆ ನೀನು ತಾಲೂಕು ಅಧ್ಯಕ್ಷ ಆಗಿರ್ಬೋದು, ಜನ ಮಾನ್ಯತೆ ಕೊಡಿದ್ರೆ ನೀನು ತಾಲೂಕು ಅಧ್ಯಕ್ಷ ಆಗ್ತಾ ಇರಲಿಲ್ಲ, ಸಾಮಾನ್ಯ ಕಾರ್ಯಕರ್ತ ಆಗಿರೋ, ಸಾಮಾನ್ಯ ಮಡಿವಾಳ ಆಗಿರುವೆ ಅಷ್ಟೇನೆ. ಆ ಮಾನ್ಯತೆನೇ ಅದನ್ನ ವರ್ಡ್ ಅಂತ ಯೂಸ್ ಮಾಡೋದನ್ನ ಇನ್ನು ಮುಂದೆ ತಾವು ಮಡಿವಾಳರ ಬಗ್ಗೆ ವ್ಯತ್ಯಾಸ ಮಾಡ್ಕೊಂಡಿದ್ದೀನಿ, 2 4 3 ಡಸ್ಟ್ಬಿನ್ ಅನ್ನೋದನ್ನ ಬಿಟ್ಟು ಒಳ್ಳೇದು ಕೆಲಸ ಆದರೆ ತಾವು ಕೈ ಜೋಡಿಸಿ ಮಾಡಿ ಮುಂದಕ್ಕೆ ಹೋಗಿ, ಅದು ಬಿಟ್ಟಿಲ್ಲ ಅಂತಂದ್ರೆ ನಿಮ್ಮ ಬದುಕನ್ನ ನಿಮ್ಮ ಸಂಘ ನೋಡ್ಕೊಂಡ್ರೆ ನೀವು ಇರೋದು ಉತ್ತಮವಾದ ಕೆಲಸ ಅಂತ ನೇರವಾಗಿ ಹೇಳ್ತೀನಿ.